ಆತ್ಮಹತ್ಯೆಗೆ ಒಳಗಾದ ರೈತ ಕುಟುಂಬಗಳಿಗೆ ಕೂಡಲೇ ಪರಿಹಾರ ವಿತರಣೆಗೆ ಆಗ್ರಹಿಸಿ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ಅಕ್ರಮ ಕೆರೆಗಳ ಹೂಳು ಎತ್ತುತ್ತಿರುವ ಮಾಫಿಯಾಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು ಇಂದು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪ್ರತಿಭಟನೆಯನ್ನ ನಡೆಸಲಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಇಂದು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಕಾರ್ಮಿಕರ ಯುವಜನ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಮಾನ್ಪಡೆ ಮಾತನಾಡಿ, ಕಳೆದ 3 ವರ್ಷಗಳಿಂದ ಅನುಸರಿಸುತ್ತಿರುವ ಬರ ಪರಿಸ್ಥಿತಿ ಕಾರಣಕ್ಕೆ ರೈತರು ಆತ್ಮಹತ್ಯೆಗೆ ಶರಣಾದ ರೈತ ಕುಟುಂಬಗಳಿಗೆ ವರ್ಷಗಳೇ ಕಳೆದರೂ ಮೃತ ರೈತರ ಕುಟುಂಬಕ್ಕೆ ಪರಿಹಾರ ವಿತರಣೆ ಮಾಡದೆ ವಿಳಂಬ ಧೋರಣೆಯನ್ನು ಅನುಸರಿಸಿ ರೈತ ಕುಟುಂಬಗಳಿಗೆ ಅನ್ಯಾಯ ಮಾಡಿರುವುದು ಖಂಡನೀಯವಾಗಿದೆ. ಕಲಬುರಗಿ ಜಿಲ್ಲೆಯ ಕೃಷಿ ಇಲಾಖೆ ಅಧಿಕಾರಿಗಳು, ತಾಲ್ಲೂಕು ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ರೈತರು ಆತ್ಮಹತ್ಯೆ ಅಥವಾ ಆಕಸ್ಮಿಕ ಮರಣ ಹೊಂದಿದರೆ ಎಫ್ಎಎಲ್ ಹಾಕಲು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ವರದಿಯು ಡಿಸಿ ಕಚೇರಿಗಳಿಗೆ ವರ್ಷಗಳೇ ಕಳೆಯುತ್ತಿವೆ. ಇದರಿಂದಾಗಿ ಕೂಡಲೇ ಪರಿಹಾರ ಸಿಗದೆ ಕಚೇರಿ ಅಲೆಯುವಂತಾಗಿದೆ ಎಂದರು. ಕಲಬುರಗಿ ಜಿಲ್ಲೆಯಲ್ಲಿ 2021ರಿಂದ 2024ರವರೆಗೆ ಒಟ್ಟು 86 ಅರ್ಹ ಪ್ರಕರಣಗಳಿದ್ದು, ಇದರಲ್ಲಿ 38 ರೈತ ಕುಟುಂಬಗಳಿಗೆ ಪರಿಹಾರ ವಿತರಣೆಯಾಗಬೇಕಿದೆ. ಹಾಗೂ 2021ರಿಂದ 24ರವರೆಗೆ ಆಕಸ್ಮಿಕ ಮರಣ ಹೊಂದಿದ ಒಟ್ಟು 55 ಪ್ರಕರಣಗಳಿದ್ದು, 20 ಫಲಾನುಭವಿಗಳಿಗೆ ಪರಿಹಾರ ಸಿಗಬೇಕಿದೆ. ಅದರ ಜೊತೆಗೆ ರೈತರ ಬಣವೆಗಳಿಗೆ ಆಕಸ್ಮಿಕ ಬೆಂಕಿ ಆಹುತಿಯಾಗಿರುವ ವರದಿಗಳು ಒಟ್ಟು 44, ಇದರಲ್ಲಿ 23 ಫಲಾನುಭವಿಗಳಿಗೆ ಪರಿಹಾರ ಸಿಗಬೇಕಿದೆ ಎಂದರು. ವರದಿ ಚಂದ್ರು ನಾಗನಹಳ್ಳಿ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್, ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಕರ್ನಾಟಕ ರಾಜ್ಯ ರೈತ ಕಾರ್ಮಿಕ ಸಂಘಟನೆ ವತಿಯಿಂದ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಎರಡು ವಿಷಯ ಇಟ್ಕೊಂಡು ನಾವು ಇವತ್ತು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಮೊದಲನೇದಾಗಿ 2021ರಿಂದ 2024ರವರೆಗೆ ಕಳೆದ 4 ವರ್ಷಗಳಿಂದ 46 ಕುಟುಂಬಗಳು ರೈತರು ಪರಿಹಾರ ಸಿಕ್ಕಿಲ್ಲ ಸರ್. ಒಟ್ಟು 86 ಅರ್ಜಿಗಳಲ್ಲಿ 50% ರೈತರಿಗೆ ಆತ್ಮಹತ್ಯೆ ಮಾಡಿಕೊಂಡರ ಕುಟುಂಬಗಳಿಗೆ ಪರಿಹಾರ ಸಿಕ್ಕಿಲ್ಲ. ಅದರ ಜೊತೆಗೆ ಆಕಸ್ಮಿಕವಾಗಿ ಮರಣ ಹೊಂದಂಥ ಒಟ್ಟು 23 ಕುಟುಂಬಗಳಿಗೆ ಪರಿಹಾರ ಸಿಕ್ಕಿಲ್ಲ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಬಣಮೆಗಳು ಸುಟ್ಟಿದಾವೆ ರೈತರದು, ಅದರದ್ದು 25 ಅರ್ಜಿಗಳು ಕೂಡ ಪರಿಹಾರ ಸಿಕ್ಕಿಲ್ಲ. 4 ವರ್ಷಗಳಿಂದ ವರದಿನೇ ಕೂಡ ಸರಿಯಾದ ರೀತಿ ಸಲ್ಲಿಸದೇ ಇರೋ ಕಾರಣಕ್ಕಾಗಿ ಕುಟುಂಬಗಳಿಗೆ ಅನ್ಯಾಯ ಆಗಿದೆ. ಹಿಂದಿನ ಸರ್ಕಾರ ದೊಡ್ಡದಾಗಿ ಹೇಳಿತು, ರೈತರ ಬೆನ್ನೆಲುಬು, 2 ಪಟ್ಟು ನಾವು ಆರ್ಥಿಕ ಬಲ ಕೊಡ್ತೀವಿ ರೈತರಿಗೆ ಅಂತೇಳಿ. ಆದರೆ ಆತ್ಮಹತ್ಯೆ ಮಾಡಿಕೊಂಡ ರೈತರಿಗೆ ಇವತ್ತು ಪರಿಹಾರ ಕೊಡದೇ ಇರತಕ್ಕಂಥ ನೋಡಿದ್ರೆ ಸರ್ಕಾರ ರೈತ ವಿರೋಧಿ ಧೋರಣೆ ಅನುಸರಿಸಿದೆ ಅಂತೇಳಿ ಇವತ್ತು ನಮಗೆ ಅನಿಸ್ತದೆ. ಆ ನೀತಿಯನ್ನು ಖಂಡಿಸ್ತೀವಿ. ಕೂಡಲೇ ಈ ಎಲ್ಲ ಕುಟುಂಬಗಳಿಗೆ, ರೈತ ಕುಟುಂಬ ಪರಿಹಾರ ಕೊಡಬೇಕು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಏನು ಅಧಿಕಾರಿಗಳು ವರದಿ ಸಲ್ಲಿಸಲು ಪರಿಹಾರದ ನಾವು ವಿತರಣೆಗೆ ವರದಿ ಸಲ್ಲಿಸಬೇಕಾಗಿತ್ತು. ಆ ವರದಿ ಸಲ್ಲಿಕೆಯನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಅದು ದುಡ್ಡಿಗಾಗಿ ಲಂಚಕ್ಕಾಗಿ ವಿಳಂಬ ಮಾಡ್ತದೆ. ಕನಿಷ್ಠ 6 ತಿಂಗಳೊಳಗೆ ವರದಿ ಸಲ್ಲಿಸಬೇಕು, ಒಂದು ವರ್ಷ ಒಳಗೆ ಮಾಡಬೇಕಾದ್ರೆ ಎರಡೆರಡು ವರ್ಷ ಇವತ್ತು ವರದಿ ಸಲ್ಲಿಸಲಿಕ್ಕೆ ವಿಳಂಬ ಮಾಡ್ತಾರೆ. ಅಂದರೆ ಅಧಿಕಾರಿಗಳು ರೈತರ ಆತ್ಮಹತ್ಯೆ ಮಾಡಿಕೊಂಡು ಕುಟುಂಬದವ್ರ ಹತ್ರ ವಸೂಲಿಗೆ ನಿಂತಿದ್ದಾರೆ ಅಂತಂದರೆ ಇದು ತುಂಬ ಖಂಡನೀಯ ವಿಷಯ ಅಂತ ನಾವು ಆಗ್ರಹ ಇದು ಮಾಡ್ತೀವಿ. ಅದ್ರ ಜೊತೆಗೆ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ 15 ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಮಾಫಿಯಾದವರು, ಟಿಪ್ಪರ್ ಮಾಲೀಕರು ಮತ್ತು ಮಾಫಿಯಾದವರು, ಭೂ ಮಾಫಿಯಾದವರು ಇವತ್ತು ಲೂಟಿ ಮಾಡಿದ್ದಾರೆ. ಅದರೊಳಗೆ ಬೋಸ್ಕಾ ಕೆರೆ ಇರ್ಬೋದು, ಗೊಬ್ಬರ ಕೆರೆ ಇರ್ಬೋದು, ಕುಂಸಿ ಕೆರೆ ಇರ್ಬೋದು, ಹೀಗೆ 15 ಕೆರೆಗಳ ಹೂಳೆತ್ತುವ ಚಟುವಟಿಕೆ ನಡೆದಿದೆ 2 ತಿಂಗಳಲ್ಲಿ. ಆದರೆ ಜಿಲ್ಲಾಧಿಕಾರಿಗಳು ಒಂದು ತಿಂಗಳು ವಿಳಂಬ ಮಾಡಿ ಮೀಟಿಂಗ್ ಸಭೆ ಕರೆದಿದ್ದಾರೆ. ಆದರೆ ಒಂದು ತಿಂಗಳು ಹಿಂದ್ಗಡೆ ಎಷ್ಟು ಮಣ್ಣನ್ನು ಹೊಡೆದಿದ್ದಾರೆ ಅಂತೇಳಿ ತನಿಖೆ ಆಗಬೇಕು. ಆ ಪ್ರಕಾರ ಯಾರು ಹೊಡೆದಿದ್ದಾರೆ ಅವ್ರದ್ದು ಕ್ರಮ ಕೈಗೊಳ್ಳಬೇಕು. ಆ ಪರಿಹಾರವನ್ನು ಸರ್ಕಾರದ ಬೊಕ್ಕಸಗೆ ರಾಯಲ್ಟಿ ಕಟ್ಟಿಸ್ಕೋಬೇಕಂತ ನಾವು ಆಗ್ರಹಿಸಿ ಎರಡನೇ ಪ್ರಮುಖ ಬೇಡಿಕೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾಯಿದ್ದು ಕೂಡಲೇ ಇದರ ಬಗ್ಗೆ ಕ್ರಮ ವಹಿಸ್ಬೇಕಂತೇಳಿ ನಾವು ಆಗ್ರಹ ಮಾಡ್ತೀವಿ ಸರ್. ಸುನಿಲ್ ಮಾನ್ಪಡೆ ಸರ್.